ಎಲ್ಲ ಬಂಧುಗಳೇ ನಾವು ಬಹಳ ಒಂದು ಸಂಕೀರ್ಣ ಪರಿಸ್ಥಿತಿಯಲ್ಲಿ ಪ್ರಪಂಚದಾದ್ಯಂತ ಬಹಳಷ್ಟು ಗೊಂದಲದ ವಾತಾವರಣದಲ್ಲಿ ನಾವೆಲ್ಲ ನಡೀತಾ ಇದ್ದೀವಿ ಪ್ರಪಂಚದಲ್ಲಿರೋ ಗೊಂದಲ ನಮ್ಮ ದೇಶ ಬಿಟ್ಟು ಹೋಗಿದೆ ಅಂತ ಏನಲ್ಲ ನಮ್ಮ ದೇಶನೂ ಬಹಳಷ್ಟು ಗೊಂದಲದಲ್ಲಿದೆ ಜೊತೆ ನಮ್ಮ ರಾಜ್ಯನೂ ಸಾಕಷ್ಟು ಗೊಂದಲದಲ್ಲಿದೆ ಇದಕ್ಕೆಲ್ಲ ಕಾರಣ ಏನು ಅಂತ ಹುಡುಕ್ತಾ ಹೋದರೆ ಎಲ್ಲ ಸುತ್ತಗಳನ್ನ ಕೊನೆಗೆ ಇಷ್ಟೆಲ್ಲ ಗೊಂದಲಗಳಾಗೋದಕ್ಕೆ ಇಷ್ಟೆಲ್ಲ ಅವ್ಯವಸ್ಥೆ ಆಗೋದಕ್ಕೆ ಈ ಭೂವ್ಯವಸ್ಥೆ ಆಗೋದಕ್ಕೆ ಇದಕ್ಕೆಲ್ಲ ಏನು ಕಾರಣ ಅಂತಂದೆಲ್ಲ ನಾವೇನಾದರೂ ಕಾರಣ ಹುಡುಕ್ತಾ ಹೋದರೆ ಕೊನೆಗೆಲ್ಲ ಸುತ್ತ ನಮ್ಮ ಹತ್ರನೇ ಬರುತ್ತೆ ಪ್ರತಿಯೊಬ್ಬರು ನಾವೇ ಇದಕ್ಕೆಲ್ಲರೂ ಕಾರಣ ಅಂತ ಯಾಕೆಂದರೆ ನಾವು ಜವಾಬ್ದಾರಿಗಳನ್ನ ತಗೊಂಡಿಲ್ಲ ನಾವು ಏನೋ ಹೆಂಗೋ ನಡೆಯುತ್ತೆ ಬಿಡು ಅಂತಂದೇಳಿ ಬಿಟ್ಟದ್ರಿಂದ ಈಗಿರುವಂತ ರಾಜಕೀಯ ವ್ಯವಸ್ಥೆ ಇರ್ಬೋದು ನಮ್ಮ ಪರಿಸರದ ನಾಶ ಇರ್ಬೋದು ಕೃಷಿಯಲ್ಲಿ ಅದು ಅನಾರೋಗ್ಯಕರ ಕೃಷಿ ಯಥೇಚ್ಛವಾಗಿ ರಾಸಾಯನಿಕಗಳನ್ನು ಬಳಸಿ ಮಾಡ್ತಾ ಇರೋಂಥ ಕೃಷಿ ಅದರ ಮೂಲಕ ಎಲ್ಲ ಜನರ ಆರೋಗ್ಯನ ಹಾಳು ಮಾಡ್ತಾ ಇರೋವಂಥದ್ದು ಆ ಥರದ ಕೃಷಿ ಇನ್ನು ಆರೋಗ್ಯ ಕೆಟ್ಟು ಅದು ಎಲ್ಲರೂ ಎಂಥದ್ದು ವೈದ್ಯ ನಾರಾಯಣ ದೇವರು ವೈದ್ಯ ನಾರಾಯಣ ಹರಿ ಇರ್ತಾರೆ ಆದರೆ ಇದು ಡಾ ನಮ್ಮ ಡಾಕ್ಟರ್ ನಾಗರಾಜ್ ಅಲ್ಲ ಅವ್ರಿಗೆ ಸಂಬಂಧಪಟ್ಟದ್ದಲ್ಲ ಬಹಳಷ್ಟು ಜನ ವೈದ್ಯರದೆಲ್ಲ ಏನಾಗಿದೆ ಅಂತಂದರೆ ಎಲ್ಲ ಗಮನ ಹಣದ ಕಡೆಗಿದೆ ಹೊತ್ತು ಜನರ ಆರೋಗ್ಯದ ಕಡೆಗಿಲ್ಲ ಯಾರಾದರೂ ವಯಸ್ಸಿಕ್ಕರ್ ಸಾಕು ಅವರೆಲ್ಲ ಅವ್ರನ್ನ ಯಾವುದೋ ಒಂದು ಮೆಷಿನ್ಗಳೆಲ್ಲ ಕ ಪರಿಚ ಪರ್ಚೇಸ್ ಮಾಡಿ ಇಟ್ಕೊಂಡಿರ್ತಾರೆ ಕೋಟಿಗಟ್ಟಲೆ ಬೆಲೆ ಬಾಳೋಂಥ ಮಿಷಿನ್ಗಳು ಅವುಗಳೊಡಗೆ ಹಾಕೋದು ಬರೀ ಪರೀಕ್ಷೆ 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 ಕೊನೆಗೆ ಏನಾದರೂ ಒಂದು ಕಾಯಿಲೆ ಹುಡುಕಿ ಅದಕ್ಕೆ ಔಷಧಿ ಕೊಡೋ ನೆಪದಲ್ಲಿ ಅವ್ರದ್ದು ಹಣ ಕಿತ್ಕೊಳ್ಳೋ ಅಂಥದ್ದು ಕೆಲವು ಸರಿ ಉಪಯೋಗ ಇಲ್ಲದೆ ಇದ್ದರೂ ಕೂಡ ಅವಶ್ಯಕತೆ ಇಲ್ಲದೆ ಇದ್ರು ಕೂಡ ಆಪ್ರೇಷನ್ಗಳು ಮಾಡೋವಂಥದ್ದು ಈ ಥರದ ವೈದ್ಯ ಪದ್ಧತಿ ಏನಿದೆ ಅದು ಇನ್ನು ಶಿಕ್ಷಣ ಅನ್ನೋದು ಅದು ಹಣಕ್ಕಾಗಿ ಅದು ಬದುಕೋದಕ್ಕೆ ಮುಂದೆ ನಾವು ಹೆಂಗೆ ಬದುಕಬೇಕಪ್ಪ ಅನ್ನೋದಕ್ಕೆ ಶಿಕ್ಷಣ ಕಲಿಸೋಂಥದ್ದು ಚಿಕ್ಕ ವಯಸ್ಸಿನಿಂದನೇ ಕಾಂಪಿಟೇಷನ್ ಕಲಿಸೋಂಥ ಶಿಕ್ಷಣದ ವ್ಯವಸ್ಥೆ ಈ ಥರದ್ದೆಲ್ಲದೂ ಇವೆಲ್ಲ ಒಂದಕ್ಕೊಂದು ಪೂರಕ ಜೊತೆಗೆ ನಮ್ಮ ಆಡಳಿತದ ವ್ಯವಸ್ಥೆಯಲ್ಲಿದೆ ಅದು ಸಂಪೂರ್ಣವಾಗಿ ಹದಗೆಟ್ಟಿದ್ದು ಅದು ಸಂಪೂರ್ಣವಾಗಿ ಹಣ ಕೇಂದ್ರೀಕೃತ ಅವು ಯಾವುದೇ ಒಂದು ನಮ್ಮ ಪ್ರಜಾಪ್ರಭುತ್ವ ಅಂದರೆ ಪ್ರಜೆಗಳ ಪ್ರಭುತ್ವ ಇರಬೇಕು ಇದರಲ್ಲಿ ನಮ್ಮದು ಪ್ರಜಾಪ್ರಭುತ್ವ ಹೋಗಿ ಹಣದ ಪ್ರಭುತ್ವ ಆಗಿದೆ ಇದರಲ್ಲಿ ಒಂದು ನಾವು ಪರಿವರ್ತನೆ ತರಬೇಕು ಅಂತಂದರೆ ಯಾರೋ ಮೋದಿಯವ್ರು ಮಾಡ್ತಾರೆ ರಾಹುಲ್ ಗಾಂಧಿ ಮಾಡ್ತಾರೆ ಸಿದ್ದರಾಮಯ್ಯ ಮಾಡ್ತಾರೆ ಅಂತ ನಾವು ಕಾತ್ ಕುತ್ಕೊಂಡ್ರೆ ಅದು ಆಗದೆ ಇರೋವಂಥದ್ದು ಯಾಕೆಂದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ ಪತ್ರಕರ್ತರಿಗೂ ಗೊತ್ತಿದೆ ಯಾವ ನಾವು ಹಳ್ಳಿ ಕ ಕೆಟ್ಟ ಹಳ್ಳಿಗೆ ಹೋಗಿ ಯಾವುದೋ ಮೂಲೆಯಲ್ಲಿರೋ ಜನರನ್ನು ಕೇಳಿದರೂ ಕೂಡ ಅವ್ರಿಗೆಲ್ಲರಿಗೂ ಗೊತ್ತಾಗಿದೆ ಅನ್ನೋದು ಸಂಪೂರ್ಣ ಅವ್ಯವಸ್ಥೆ ಅಂತ ನಾವು ಮೂಲತಃ ಸಮಾಜವಾದದ ಹಿನ್ನೆಲೆಯಿಂದ ಬಂದಿರುವಂಥವ್ರು ನಮ್ಮ ತಂದೆ ಜಯೇಶ್ ಪಟೇಲ್ರಾಗಲಿ ಮತ್ತು ಈಗಿರುವಂಥ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರಾಗಲಿ ರಾಮ್ ಮನೋಹರ್ ಅವರ ಶಿಷ್ಯರು ಜೊತೆ ಜಾರ್ಜ್ ಫರ್ನಾಂಡಿಸು ಮೊದಲು ಮೇ ಈ ಥರ ಕರ್ಪೂರಿ ಠಾಕೂರು ಈ ಥರದ ಬಹಳಷ್ಟು ನಾಯಕರುಗಳ ಜೊತೆಗೆ ಭಾರತ ದೇಶದಲ್ಲಿ ಒಂದು ಸಮಾಜವಾದದ ಎಲ್ಲರೂ ಸಮ ಅನ್ನೋಂಥ ಭಾವನೆ ಬರೋದಕ್ಕೆ ಆರ್ಥಿಕವಾಗಿ ಎಲ್ಲರನ್ನು ಸಮ ಮಾಡೋದಕ್ಕಾಗಲ್ಲ ಆದರೆ ನಮಗೆ ಭಾವನೆಯಲ್ಲಿ ನಾವೆಲ್ಲರೂ ಸಮ ಯಾರೋ ದೊಡ್ಡರು ಅಂತಲ್ಲ ಯಾರೋ ಚಿಕ್ಕವರು ಅಂತಲ್ಲ ಅವರು ನಾವು ಸಮ ಅಂತ ಭಾವನೆ ಇರುವಂತ ಒಂದು ಸಮ ಸಮಾಜವನ್ನು ಕಟ್ಟಬೇಕು ಅಂತಂದೇಳಿ ಹಲವಾರು ದಶಕಗಳು ರಾಮ್ ಮನೋಹರ್ ಅವರ ಮಾರ್ಗದರ್ಶನದಲ್ಲಿ ನಮ್ಮ ತಂದೆಯವರು ಅವರೆಲ್ಲರೂ ಕೆಲಸ ಮಾಡಿದ್ದಿದ್ದಾರೆ ಈಗ ಮತ್ತೆ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗೋಂಥದ್ದು ರಾಮಕೃಷ್ಣ ಹೆಗ್ಡೆ ಅವರು ನಜೀದ್ ಸಾಹೇಬ್ರು ಈ ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ಆಸಕ್ತಿಯನ್ನು ತೋರಿಸಿ ಈಗೆಲ್ಲ ಅಧಿಕಾರ ಅನ್ನೋದು ಕೇಂದ್ರೀಕೃತ ಆಗಿದೆ ಯಾರೋ ಡೆಲ್ಲಿ ಒಳಗೆ ಕೂತ್ಕೊಂಡ್ರೂ ಒಂದಿಬ್ಬರು ಸೇರ್ಕೊಂಡು ಪೂರ್ತಿ ರಾ ಈ ದೇಶದ ಭವಿಷ್ಯ ಬರೆಯೋದು ನೋಡ್ತಾರೆ ಇಲ್ಲಿ ಕರ್ನಾಟಕದಲ್ಲಿ ಯಾರೋ ಒಂದು ಐದಾರು ಜನ ಒಟ್ಟಿಗೆ ಸೇರ್ಕೊಂಡು ಅವರು ನಮ್ಮ ರಾಜ್ಯದ ಭವಿಷ್ಯ ಬರೆಯೋದು ನೋಡ್ತಾರೆ ಜಿಲ್ಲಾ ಮಟ್ಟದಲ್ಲೂ ಕೂಡ ನೋಡಿದರೆ ಕೆಲವೇ ಕೆಲವು ಜನ ಆ ಜಿಲ್ಲೆಯ ಭವಿಷ್ಯ ಈ ಥರದ್ದೆಲ್ಲದೂ ಒಂದೇನಿದೆ ಆಗಬಾರ್ದು ಅಂತಲೇ ನಾವು ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ಮಾ ನಾವು ಮೊದಲಿಂದಲೂ ಮಾತಾಡ್ತಾ ಬಂದಿದ್ದೀವಿ ಈಗ ನಮಗೆ ಇ ಇರೋ ಆಲೋಚನೆಗಳನ್ನು ಸಮರ್ಥವಾಗಿ ಜನರಿಗೆ ತಲುಪಿಸೋಂಥದ್ದು ಜೊತೆಗೆ ಈ ವಿಧಾನಸಭೆ ಮತ್ತು ವಿಧಾನ ಏನಿದಾವೆ ಇದರೊಳಗೆ ಕಲಾಪಗಳು ನಡೆಯೋದು ಕೂಡ ಅಸಹ್ಯಕರವಾಗಿ ನಾನು ಆಗ ಒಂದು ಸಾರಿ ಎಮ್ ಎಲ್ ಎ ಆಗಿ ನೋಡಿದ್ದೀನಿ ನಾನು ಭಾಳ ಸಾಕಷ್ಟು ಬೇರೆ ಬೇರೆ ದೇಶಗಳಲ್ಲೆಲ್ಲ ಓಡಾಡಿ ಸಾಕಷ್ಟು ಸೆಮಿನಾರ್ಗಳ್ನ ಮಾಡಿ ನಾನೇ ಕೆಲವು ಸೆಮಿನಾರ್ಗಳನ್ನ ಕಂಡಕ್ಟ್ ಮಾಡ್ತಿದ್ದೆ ಬೇರೆ ಬೇರೆ ದೇಶಗಳಲ್ಲಿ ಇಲ್ಲಿ ಭಾಳಷ್ಟು ಸೆಮಿನಾರ್ಗಳು ಅಂಥವನ್ನೆಲ್ಲವೂ ಅಟೆಂಡ್ ಮಾಡಿದ್ದು ಅಂದರೆ ನಾನು ಕಂಡಕ್ಟ್ ಮಾಡಿದ್ದೆ ನಾನು ಭಾಳ ಒಳ್ಳೆಯ ಚಿಂತನೆ ಮಾಡಬೇಕು ಒಂದು ವಿಧಾನಸಭೆ ಒಳಗಡೆ ಒಳ್ಳೆಯ ಒಂದು ಸಂಭಾಷಣೆಯನ್ನು ಮಾಡಬೇಕು ಅಂತಂದೇಳಿ ವಿಧಾನಸಭಾ ಸದಸ್ಯ ಆಗಿ ಹೋಗಿ ಒಂದು ವಾರದೊಳಗಡೆ ನಾನು ಎಲ್ಲಿ ಯಾವ ಒಂದು ಪರಿಸ್ಥಿತಿಗೆ ಸಿಗಕ್ಕಂಟೆ ಅಂತಂದೇಳಿ ಯಾರೂ ಒಂದು ಒಳ್ಳೆ ಮಾತಾಡೋರಿಲ್ಲ ಬರೀ ಒಬ್ಬರನ್ನೊಬ್ರು ಬೈಯೋದು ಟೀಕೆ ಮಾಡೋದು ಜನರ ಬಗ್ಗೆ ಕಳಕಳಿ ಇದೆ ಅಂತಾರೆ ಆದರೆ ಕೆ ಅವರು ಮಾತಾಡೋ ಜೋರ ಮಾತಾಡ್ತಾ ಪತ್ರಕರ್ತರ ಕಡೆ ನೋಡ್ತಿರ್ತಾರೆ ನನ್ನ ಸುದ್ದಿ ಬರೀಲಿ ಅಂತ ಈ ಥರದ ಬರೀ ಗಮನ ಸೆಳೆಯೋದಕ್ಕೋಸ್ಕರ ಹಣ ಮಾಡೋದಕ್ಕೋಸ್ಕರ ಅನ್ನೋಂಥದನ್ನ ಅಧಿಕಾರ ಅಧಿಕಾರ ಅಂತಂದ್ರೆ ಅದಕ್ಕೆ ಅಧಿಕಾರನ ಪದನೇ ತಪ್ಪದು ಅಧಿಕಾರ ಅನ್ನೋದ್ರ ಬದಲು ಜವಾಬ್ದಾರಿ ಒಬ್ಬ ಎಮ್ ಎಲ್ ಎ ಅಂದರೆ ಅದೊಂದು ಜವಾಬ್ದಾರಿ ಯಾವುದೋ ಒಂದು ಮಂತ್ರಿ ಅಂದ್ರೆ ಒಬ್ಬ ಜವಾಬ್ದಾರಿ ಅದು ಒಬ್ಬ ಎಮ್ ಎಲ್ ಎ ಆದ ಒಂದು ಜವಾಬ್ದಾರಿ ಬರೀ ಆ ಒಂದು ಆ ಕಾನ್ಸ್ಟೆನ್ಸಿಗೆ ಅಷ್ಟೇ ಸೀಮಿತ ಅಲ್ಲ ಈಗ ಮು ಮುಳುಬಾಗಿಲಿನ ಎಮ್ ಎಲ್ ಎ ಅಂತಂದರೆ ಬರೀ ಮುಳುಬಾಗಿಲಿನ ಬಗ್ಗೆ ಯೋಚನೆ ಮಾಡೋದಲ್ಲ ಸಂಪೂರ್ಣ ರಾಜ್ಯದ ಬಗ್ಗೆ ಯೋಚನೆ ಮಾಡುವುದು ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯ ಅಂತಂದ್ರೆ ಆತ ಬರೀ ತನ್ನ ಕಾನ್ಸ್ಟಿಟ್ಯುನ್ಸಿ ನೋಡೋದಲ್ಲ ಜಿಲ್ಲೆ ಬಗ್ಗೆ ಯೋಚನೆ ಮಾಡುವುದು ಒಬ್ಬ ಪಾರ್ಲಿಮೆಂಟ್ ಸದಸ್ಯ ಅಂತಂದ್ರೆ ತಮ್ಮ ಜಿಲ್ಲೆದಷ್ಟೇ ಅಲ್ಲ ಅವು ಪೂರ್ತಿ ಸಂಪೂರ್ಣ ದೇಶದ ಬಗ್ಗೆ ಯೋಚನೆ ಮಾಡಬೇಕು ಆ ತರದ ರಾಜಕಾರಣಿಗಳು ಆ ತರದ ಜನ ಜನಪ್ರತಿನಿಧಿಗಳನ್ನ ಆರಿಸುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ ಈಗ ನಾವು ಸಂಯುಕ್ತ ಜನತಾದಳ ಪಕ್ಷ ಜೆ ಡಿ ಯು ಪಕ್ಷದಿಂದ ಒಬ್ಬ ಸಜ್ಜನ ಸಜ್ಜನ ಈಗಾಗಲೇ ಮಾಲೂರಿನಲ್ಲಿ ಇವರು ಡಾಕ್ಟರ್ ನಾಗರಾಜ್ ಮತ್ತು ಅವರ ಶ್ರೀಮತಿ ಸಹನಾ ಅವರು ಇಬ್ಬರು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಜನರಿಗೆ ಆರೋಗ್ಯ ಅದು ಅವರು ಬಹುತೇಕ ಆಯುರ್ವೇದದ ಕಡೆಗೆ ಗಮನ ಕೊಡ್ತಾರೆ ಆದರೆ ತಕ್ಷಣ ಕ್ಯಾರಿಗಾದರೂ ಏನಾದರೂ ರಿಲೀಫ್ ಬೇಕು ಅಂದರೂ ಕೂಡ ಅವರು ಆಲೋಪತಿನೂ ಕೂಡ ಉಪಯೋಗಿಸ್ಕೊಂಡು ಒಂದು ಈ ಮ ನಿನ್ನೆ ಮೊನ್ನೆ ಇತ್ತೀಚೆಗೆ ಅವರು ಒಂದು ಹಾಸ್ಪಿಟಲ್ನೂ ಓಪನ್ ಮಾಡಿದ್ದಾರೆ ಭಾಳಷ್ಟು ಬಡವರಿಗೆ ಅವರು ಸಹ ಬಡವರು ಅನ್ನೋದಕ್ಕಿಂತ ಯಾ ಆರೋಗ್ಯ ಸಮಾಜದಲ್ಲಿ ಆರೋಗ್ಯ ಇರಬೇಕು ಅನ್ನೋದ್ರ ಕಡೆ ಹೆಚ್ಚು ಗಮನ ಕೊಡ್ತಿದ್ದಾರೆ ಅವರಿಗೆ ಅವ್ರನ್ನ ನಾವು ಸಂಯುಕ್ತ ದಳದಿಂದ ಈಗ ಅಭ್ಯರ್ಥಿಯನ್ನಾಗಿ ನಾವು ಘೋಷಣೆ ಮಾಡ್ತಾ ಇದ್ದೀವಿ ಅಭ್ಯರ್ಥಿ ನಮ್ಮ ಅಭ್ಯರ್ಥಿ ಆಗಿರ್ತಾರೆ ಮುಂದೆ ಜೂನ್ ಜೂನ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಚುನಾವಣೆ ಬರುತ್ತೆ ಅದು ಪದವೀಧರರು ಆರಿಸುವಂಥದ್ದು ಪದವೀಧರರು ವಿದ್ಯಾವಂತರು ಅಂದರೆ ಸ್ವಲ್ಪ ಪ್ರಜ್ಞೆ ಇರಬೇಕು ಒಳ್ಳೆಯದು ಎಂಥ ಯಾರು ಒಳ್ಳೆಯವರು ಯಾರು ನಮ್ಮನ್ನ ನಮ್ಮ ಜವಾಬ್ದಾರಿ ತಗೊಂತಾರೆ ಅವ್ರಿಂದ ಏನು ಕೆಲಸ ಆಗುತ್ತೆ ಅನ್ನೋಂಥದನ್ನ ಯೋಚನೆ ಮಾಡೋವಂಥದ್ದು ಪ್ರಜ್ಞಾವಂತ ಜವಾಬ್ದಾರಿಯುತವಾದಂಥ ನಮ್ಮ ಬರಬೇಕಾಗುತ್ತೆ ಹ್ಞೂ ಸಂಕ ಬನ್ನಿ ಬನ್ನಿ ಅಂತ ಮತದಾರರು ಅಂದರೆ ಈಗ ನಮ್ಮ ಪದವೀಧರ ಏನಿದ್ದಾರೆ ಅವ್ರನ್ನೆಲ್ಲರನ್ನೂ ಭೇಟಿ ಮಾಡೋದು ಹೊರಟಿದ್ದೀವಿ ಅದಕ್ಕೆ ಮೊದಲಿಗೆ ನಾವು ಪತ್ರಕರ್ತರು ಭಾಳ ಪ್ರಜ್ಞಾವಂತರು ಅಂತ ನಾವು ಯಾಕೆಂದರೆ ಬಹುತೇಕರು ಡಿಗ್ರಿ ಹೋಲ್ಡರ್ಸ್ ಇರ್ತಾರೆ ಯಾರು ಡಿಗ್ರಿ ಇಲ್ಲದೇ ಇರೋರು ಯಾರು ಹೇಳ್ರಿ ಬಹುತೇಕರು ಪದವೀಧರರು ಇರ್ತಾರೆ ಆಮೇಲೆ ಸಾಕಷ್ಟು ವಿಷಯ ಸಂಗ್ರಹಣೆ ಮಾಡ್ಕೊಂಡು ಒಂದು ಪ್ರಜ್ಞೆ ಇರುತ್ತೆ ಏನು ಒಳ್ಳೆಯದು ಏನು ಕೆಟ್ಟದ್ದು ಆದರೆ ಈಗ ಈಗ ನಮ್ಮ ಸಮಾಜದಲ್ಲಿ ಅಸಹಾಯಕತೆ ಅನ್ನೋಂಥದ್ದು ಎಷ್ಟು ತುಮಕೆ ಅಂದರೆ ಎಲ್ಲರೂ ಅಸಹಾಯಕರೇ ನಾವೇನೋ ಸ್ವಾತಂತ್ರ್ಯ ಬಂದಿದೆ ನಮ್ಮ ದೇಶಕ್ಕೆ ಅಂತೀವಿ ಆದರೆ ಪ್ರತಿ ಯಾರನ್ನೇ ಕೇಳಿದ್ರು ತಮ್ಮ ಅಸಹಾಯ ಅಸಹಾಯಕತೆ ಬಗ್ಗೆ ಮಾತಾಡ್ತಾರೆ ಒಬ್ಬ ಎಮ್ ಎಲ್ ಎ ಅದನ್ನು ದುಡ್ಡು ಯಾಕೆ ತಗೊಂತೀಯಪ್ಪ ನೀನು ಅಂತಂದರೆ ನಾವು ಎಲೆಕ್ಷನ್ ದುಡ್ಡು ಕೊಟ್ಟಿದ್ವಿ ರೀ ಎಮ್ ಎಲ್ ಎಮ್ ಎಲ್ ಸಿಗಳು ಎಲೆಕ್ಷನ್ನೇ ದುಡ್ಡು ಹಂಚಿದ್ವಿ ಮತ್ತು ನಾನು ದುಡ್ಡು ಮತ್ತೆ ವಾಪಸ್ ತಗೊಳ್ಳಲೇಬೇಕು ಮತ್ತು ಮುಂದಿನ ಎಲೆಕ್ಷನ್ನಿಗೆ ಜಾಸ್ತಿ ಮಾಡಲೇಬೇಕು ಅನ್ನೋಂಥ ತನ್ನ ಅಸಹಾಯಕತೆ ಅವನು ಹೇಳ್ತಾನೆ ಜನರ ಹತ್ರ ಹೋಗಿ ನೀವೇ ದುಡ್ಡು ತಗಂತೀರಿ ಅಂತಂದರೆ ಏ ಇವ್ರನ್ನೆಲ್ಲ ನಂಬೋದಕ್ಕೆ ಆಗೋಲ್ಲ ಇವರೆಲ್ಲ ರಾಜಕಾರಣಿಗಳೆಲ್ಲ ಕಾಡ್ರು ಇವರು ಮೊನ್ನೆ ಮೊನ್ನೆ ಇಲ್ಲಿ ಸೈಕಲ್ ಮೇಲೆ ಓಡಾಡ್ತಿದ್ದ ಜಿಲ್ಲಾ ಪಂಚಾಯತ್ ಸದಸ್ಯ ಈಗಲ್ಲ ದೊಡ್ಡ ಮನೆ ಕಟ್ಸ್ಕೊಂಡಿದ್ದಾನೆ ದೊಡ್ಡ ಕಾರ್ ಮಾಡ್ಕೊಂಡಿದ್ದಾನೆ ಅವ್ರದ್ದು ಮತ್ತೆ ಕಿತ್ಕೋಬೇಕಲ್ಲ ಹಂಗಾಗಿ ನಾವು ಅವ್ರ ಹತ್ರ ಕಿತ್ಕೊಂತೀವಿ ಅಂತಂದೇಳಿ ಅವರು ಅವ್ರ ಅಸಹಾಯಕತೆ ಜನ ಹೇಳ್ತಾರೆ ಮಂತ್ರಿಗಳಾಗಲಿ ಮುಖ್ಯಮಂತ್ರಿ ಆಗಲಿ ಪ್ರಧಾನಮಂತ್ರಿ ಎಲ್ಲರೂ ನಮ್ಮ ದೇಶದಲ್ಲಿ ಅಸಹಾಯಕರಾಗಿದ್ದಾರೆ ನಾವು ನಾಗರಾಜ್ ಅವ್ರನ್ನ ಅಸಹಾಯಕರು ಅಂತ ನೋಡಲ್ಲ ಇವರು ಒಂದು ಸ್ವತಂತ್ರವಾಗಿ ಯೋಚನೆ ಮಾಡುವಂಥರು ಯಾರ ಮೇಲೂ ಡಿಪೆಂಡೆನ್ಸಿ ಅನ್ನೋಂಥದ್ದಿಲ್ಲ ಈಗ ನಮ್ಮ ನಾವು ಹೇಳ್ಬೇಕು ಅಂತಂದರೆ ನಮ್ಮ ಕೇಂದ್ರದಲ್ಲಿರುವಂಥ ನಮ್ಮ ನಿತೀಶ್ ಕುಮಾರ್ ಅವರು ಕೆಲವು ಸರಿ ಅಸಹಾಯಕರಾಗಿರ್ತಾರೆ ಯೋ ಇವ್ರ ಜೊತೆ ಇಲ್ಲಿ ಕಳ್ಳ ಜೊತೆಗೆ ಹೋಗೋದೋ ಇಲ್ಲ ಸುಳ್ಳ್ರ ಜೊತೆಗೆ ಹೋಗೋದು ಅಂತ ಆಯ್ಕೆ ಅನ್ನೋದು ಇವೆರಡು ನಡುವೆ ಇರ್ತದೆ ಕಳ್ಳ ಜೊತೆಗೆ ಹೋಗ್ಬೇಕಾ ಸುಳ್ಳ್ರ ಜೊತೆ ಹೋಗ್ಬೇಕು ಈ ಆಯ್ಕೆ ಒಳಗೆ ಅವರು ಅಸಹಾಯಕರಾಗಿದ್ದಾರೆ ಬಟ್ ನಾವು ಕರ್ನಾಟಕ ರಾಜ್ಯದಲ್ಲಿ ಜೆ ಡಿ ಯು ಪಕ್ಷ ಉದಯ ಆಗಿದ್ದು ಜೆ ಎಚ್ ಪಟೇಲ್ರು ರಾಮಕೃಷ್ಣ ಹೆಗ್ಡೆ ಹೆಗ್ಡೆ ಅವರು ಇವರು ಮತ್ತು ನಿಧ ಶರದ್ ಯಾದವ್ ಅವರು ಇವರೆಲ್ಲ ಸೇರಿ ಸ್ಥಾಪಿಸಿ ಬೈರ ಬೈರೇಗೌಡರು ಬಚ್ಚೇಗೌಡರು ಆಮೇಲೆ ಗೋವಿಂದ ಗೌಡರು ಇವರೆಲ್ಲರೂ ಸೇರಿ ಸ್ಥಾಪಿಸಿದಂಥ ಪಕ್ಷ ಇದು ಇದು ಮೊದಲು ಭಾಳ ಪ್ರಬಲವಾಗಿತ್ತು ಆದರೆ ಕಾಲಕ್ರಮೇಣ ನಮ್ಮ ಅಧ್ಯಕ್ಷರುಗಳಾದಂಥ ಭೈರೇಗೌಡರು ತೀರ್ಕಂಡ್ರು ನಾಗೇಗೌಡರು ತೀರ್ಕಂಡ್ರು ಆಮೇಲೆ ರಾಮಕೃಷ್ಣ ಹೆಗ್ಡೆ ಅವರು ಹೋದರು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಖಾಲಿ ಮಾಡಿದ್ದರಿಂದ ನಮ್ಮ ಪಕ್ಷ ಸ್ವಲ್ಪ ಕ್ಷೀಣಿಸ್ತಾ ಬಂದಿದೆ ಆದರೆ ಇದರೊಳಗಡೆ ಆ ಸ್ಪಿರಿಟ್ ಅಂತ ಏನಂತೀವಿ ಆ ಸ್ಪಿರಿಟ್ ಅನ್ನೋಂಥದ್ದಿದೆ ಅದನ್ನು ಮತ್ತೆ ಉಪಯೋಗಿಸ್ಕೊಂಡು ಆ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಕರ್ನಾಟಕ ರಾಜ್ಯದಾದ್ಯಂತ ಒಂದು ಸಾವಯವ ರಾಜಕಾರಣ ಅಂತ ನಾವು ಹೇಳ್ತೀವಿ ಸಾವಯವ ರಾಜಕಾರಣ ಅಂದರೆ ಇದರೊಳಗೆ ಯಥೇಚ್ಛವಾಗಿ ಹಣ ಖರ್ಚು ಮಾಡೋದು ಇದನ್ನು ಹೆಂಡ ಕೊಡೋದು ಜಾತಿ ಧರ್ಮ ಇದ್ರ ಮೂಲಕ ನಾವು ಇದು ಕೊಡ್ರಿ ನಮಗೆ ಮತ ಕೊಡ್ರಿ ನಾವು ನಿಮ್ಮ ಜಾತಿಯವರು ಅಂತ ಹೇಳೋಂಥ ಆ ಪರಿಪಾಠ ಬಿಟ್ಟು ನಾವು ಒಂದು ಒಳ್ಳೆಯ ಕೆಲಸ ಮಾಡ್ತೀವಿ ಪ್ರಜ್ಞಾವಂತರು ನಾವು ಪ್ರಜ್ಞಾವಂತರೆಲ್ಲರೂ ನಮ್ಮ ಜೊತೆ ಬನ್ನಿ ಅಂತಂದೇಳಿ ಕರೆಯುವಂಥದ್ದು ಈಗಿರುವಂಥ ಸ್ಪರ್ಧೆ ಅಂದರೆ ಪ್ರಜ್ಞೆ ಇದ್ದವರು ಪ್ರಜ್ಞೆ ಇಲ್ಲದವ್ರ ನಡುವೆ ಸಂತೋಷವಾಗಿರೋರು ದುಃಖದಲ್ಲಿರೋರ ನಡುವೆ ಒಳ್ಳೆಯ ಜನ ಮತ್ತು ಕೆಟ್ಟ ಜನರ ನಡುವೆ ನಮಗೆ ನಾವು ನಾವಿನ ಸರ್ಟಿಫಿಕೇಟ್ ಕೊಟ್ಕೊತೀವಿ ನಾವು ಒಳ್ಳೆಯ ಜನ ಅಂತಂದ್ರೆ ನಮಗೆ ನಾವು ಹೇಳ್ಕೊಂತೀವಿ ಬೇರೆ ಒಳ್ಳೆಯವರು ಅಂತಂದು ಯಾರು ಅನ್ನೋಂತಾರೋ ನಮಗೆ ಮಾರ್ಗದರ್ಶನ ಮಾಡೋದಕ್ಕೆ ಬೇಕಾದ್ರೂ ಬರಬಹುದು ಅವರು ನಮ್ಗೆ ಒಳ್ಳೆಯವರು ಮತ್ತು ಕೆಟ್ಟವರು ಅಂತ ನಾವಲ್ಲಿ ಯಾರು ಗೊತ್ತಿದೆ ಯಾರ್ಯಾರು ಕೆಟ್ಟವ್ರು ಇದ್ದಾರೆ ಜೈಲಿಗೆ ಹೋಗಿ ಬಂದಿರೋ ಇದ್ದಾರೆ ಜೈಲಿಗೆ ಹೋಗಿ ಬಂದರೂ ಅಧಿಕಾರಕ್ಕಾಗಿ ಹಂಬಲಿಸ್ತಾ ಇರೋವಂಥ ಇರ್ತಾರೆ ಎಲೆಕ್ಷನ್ ಇಲ್ಲಿ ನಿಂತಿರ್ತಾರೆ ಎಷ್ಟು ಫಿಫ್ಟಿ ಫೋರ್ ಪರ್ಸೆಂಟ್ ಆಫ್ ದಿ ಎಂ ಪೀಸು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳಿದ್ದಾವಂತ ಈಗಿರೋಂಥ ಪಾರ್ಲಿಮೆಂಟಲ್ಲಿರೋರು ನಮ್ಮ ಅಸೆಂಬ್ಲಿ ಒಳಗಿರೋ ಇವ್ರ ಬಗ್ಗೆ ಅವ್ರ ಮೇಲೆ ಒಂದು ಫಿಫ್ಟಿ ಪರ್ಸೆಂಟ್ ಜನರ ಮೇಲೆ ಕೇಸ್ಗಳಿದ್ದಾವೆ ಅವಷ್ಟು ಪರ್ಸೆಂಟ್